ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಇವತ್ತು ಸುದ್ದಿಯಲ್ಲಿದ್ದಂಥ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಡ್ಯೂರಿಂಗ್ the market ಬಂದಿದ್ದಾವೆ. ಅವುಗಳಿಗೆ ರೆಸ್ಪಾನ್ಸ್ ಹೇಗೆ ಇದೆ ಅನ್ನೋದನ್ನು ನೋಡೋಣ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ಕವರ್ ಮಾಡಿದ್ದೆ. ಅದಕ್ಕೆ ರೆಸ್ಪಾನ್ಸ್ ಹೇಗೆ ಬಂದಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇವತ್ತು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಓಪನಿಂಗ್ ಫ್ಲಾಟ್ ಆಗಿತ್ತು, ಎಕ್ಸ್ಪೆಕ್ಟೇಷನ್ ಇದ್ದ ತರನೇ. ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಗಿಫ್ಟ್ ನಿಫ್ಟಿ ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಸೊ ಹಾಗಾಗಿ ಫ್ಲಾಟ್ ಓಪನಿಂಗ್ ಎಕ್ಸ್ಪೆಕ್ಟೇಷನ್ ಇತ್ತು. ಫ್ಲಾಟ್ ಆಗಿ ಓಪನ್ ಆಯ್ತು, ನಂತರ ಸ್ವಲ್ಪ ಡೌನ್ ಆಯ್ತು, ಮತ್ತೆ ಕಂಟಿನ್ಯೂಸ್ ರಿಕವರಿ ಕಂಡು ಬಂತು. ಓವರ್ 147 ಪಾಯಿಂಟ್ಸ್ ಅಥವಾ 0.62% ಅಪ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಅಗೇನ್ ಇವತ್ತು ಹೊಸ ಆಲ್ ಟೈಮ್ ಹೈ ಅನ್ನ ಮಾರ್ಕೆಟ್ ಅಚೀವ್ ಮಾಡಿದೆ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 620 ಪಾಯಿಂಟ್ಸ್ ಅಥವಾ 0.8% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಸೆನ್ಸೆಕ್ಸ್ ಕೂಡ ಇವತ್ತು ಹೊಸ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ನಂತರ ನಿಫ್ಟಿ 100 ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನಿಯರ್ಲಿ ಹಾಫ್ ಪರ್ಸೆಂಟ್. ಹಾಗೆ ನಿಫ್ಟಿ 200 ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 0.34%. ನಂತರ ನಿಫ್ಟಿ 500 ಕೂಡ 0.3% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 50ನಲ್ಲಿ ಅಗೈನ್ ಇವತ್ತು ಕೂಡ ಡೌನ್ ಫಾಲ್ ಇದೆ. ನಂತರ ಮಿಡ್ ಕ್ಯಾಪ್ 100 ಕೂಡ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ 100 ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಮಿಡ್ ಕ್ಯಾಪ್ 150 ಡೌನ್ ಆಗಿದೆ. ಸ್ಮಾಲ್ ಕ್ಯಾಪ್ 50 ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ 250 ನಲ್ಲಿ ಕೂಡ 0.21% ಪಾಸಿಟಿವ್ ಇದೆ. ನಂತರ micro cap half percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಇವತ್ತು again mid cap and small cap ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದೇವೆ ಅಂತ ಹೇಳ್ಬೋದು. ಎಸ್ಪೆಷಲಿ ಮಿಡ್ ಕ್ಯಾಪ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ರೆ, ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅಲ್ಲಲ್ಲೇ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೇ ಬಿ ಇವತ್ತು ಕೂಡ ನಿನ್ನೆ ತರನೇ ನಿಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗಿರ್ಬೋದು. ನಾನು ನಿನ್ನೆ ಈಗಾಗಲೇ ಈ ಪಾಯಿಂಟ್ ಅನ್ನು ಮೆನ್ಷನ್ ಮಾಡಿದ್ದೆ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋ ಇವತ್ತು ನೆಗೆಟಿವ್ ಆಗಿದೆ ಅಂತಂದ್ರೆ ನೀವು ಜಾಸ್ತಿ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತ. ಲಾರ್ಜ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಇವತ್ತು ಕೂಡ ಒಳ್ಳೆ ಲಾಭವನ್ನ ಮಾಡಿರ್ತಾರೆ. ಹಾಗಂತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಇದು ನಡೀತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ಕೆಲವು ಸಲ ಮಾರ್ಕೆಟ್ ಬಿದ್ದಿರುತ್ತೆ, ನಮ್ಮ ಪೋರ್ಟ್ಫೋಲಿಯೋ ಅಪ್ ಆಗಿರುತ್ತೆ. ಅಂದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಾಗ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಅಬ್ವಿಯಸ್ಲಿ ನಮ್ಮ ಪೋರ್ಟ್ಫೋಲಿಯೋ ಅಪ್ ಆಗಿರುತ್ತೆ, ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ. ಇದೆಲ್ಲನೂ ಕೂಡ ಕಾಮನ್, ಕಂಡು ಬರ್ತಾ ಇರುತ್ತೆ ಆಗಾಗ ಮಾರ್ಕೆಟ್ ಅಲ್ಲಿ. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಹಾಫ್ ಪರ್ಸೆಂಟ್. ನಿನ್ನೆ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ನಿಯರ್ಲಿ 2% ಪಾಸಿಟಿವ್ ಇತ್ತು. ಇವತ್ತು ಕೂಡ ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಆಟೋ ನಿಯರ್ಲಿ 1% ಡೌನ್ ಆಗಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. FMCG ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. IT flat performance ಇದೆ. ನಂತರ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಡೌನ್ ಆಗಿದೆ. ಫಾರ್ಮಾ ಫ್ಲಾಟ್ ಇದೆ. PSU bank ಅಲ್ಲಿ 0.3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ.
ಪ್ರೈವೇಟ್ ಬ್ಯಾಂಕ್ಗಳು ಮೋರ್ ದೆನ್ 0.5% ಪಾಸಿಟಿವ್ ಇದೆ. ರಿಯಾಲ್ಟಿ ಡೌನ್ ಇದೆ, ಹೆಲ್ತ್ ಕೇರ್ ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಇವತ್ತು 0.5% ಡೌನ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. 1.39% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಆಯಿಲ್ ಅಂಡ್ ಗ್ಯಾಸ್ ಸೆಕ್ಟರ್ ಕೊಟ್ಟಿದೆ ಇವತ್ತು, ನೋಡಬಹುದು. ಇವತ್ತು ಕೂಡ ಮೇಜರ್ ಇಂಡೈಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಆಟೋ ಅಂಡ್ IT ಸ್ವಲ್ಪ ಸ್ಟ್ರಗಲ್ ಮಾಡಿದಾವೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಅಂತ ಬೇಕಿದ್ರು ಹೇಳ್ಬೋದು ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ. ನಂತರ ಇಂಪಾರ್ಟೆಂಟ್ ನ್ಯೂಸ್ ನಿಮ್ಗೆಲ್ರಿಗೂ ಗೊತ್ತಿದೆ. ಇವತ್ತು ಲೋಕಸಭಾ ಸ್ಪೀಕರ್ ಆಯ್ಕೆ ಇತ್ತು. NDA candidate speaker election ಅನ್ನ ಗೆದ್ದಿದ್ದಾರೆ. ತುಂಬಾ ದಿನದ ನಂತರ ಸ್ಪೀಕರ್ ಎಲೆಕ್ಷನ್ ನಡೆದಿದೆ. ಯಾಕಂದ್ರೆ ಸುಮಾರು ಡಿಕೇಡ್ಸ್ ಇಂದ ಇದು ಎಲೆಕ್ಷನ್ ನಡೆದೇ ಇರಲಿಲ್ಲ. ಅಂದ್ರೆ ಯುನಾನಿಮಸ್ ಆಗಿ ಸೆಲೆಕ್ಟ್ ಆಗ್ತಾ ಇದ್ರು ಫಾರ್ the first time. ಅಂದ್ರೆ ತುಂಬಾ ದಿನಗಳ, ತುಂಬಾ ವರ್ಷಗಳ ನಂತರ ಎಲೆಕ್ಷನ್ ಆಗಿ. ಸೊ ಫೈನಲಿ ಓಂ ಬಿರ್ಲಾ ಅವರು ಎಲೆಕ್ಷನ್ ಆಗಿ ಆಯ್ಕೆ ಆಗಿದ್ದಾರೆ. NDA candidate ಅಥವಾ ಬಿಜೆಪಿ ಕ್ಯಾಂಡಿಡೇಟ್ ಅಂತಾನು ಕೂಡ ಹೇಳ್ಬೋದು. ತುಂಬಾ ನ್ಯೂಸ್ ಗಳಿತ್ತು. ಚಂದ್ರಬಾಬು ನಾಯ್ಡು ಅವರು ಕೇಳ್ತಿದ್ದಾರೆ, ಹಾಗೆ ನಿತೀಶ್ ಕುಮಾರ್ ಅವರು ಕೇಳ್ತಿದ್ದಾರೆ ಸ್ಪೀಕರ್ ಪೋಸ್ಟ್ ಅಂತ. ಕೊನೆಗೆ ಬಿಜೆಪಿನೇ ಉಳಿಸ್ಕೊಂಡಿದೆ ಅಂತಾನೆ ಹೇಳ್ಬೋದು ಸ್ಪೀಕರ್ ಪೋಸ್ಟ್ ಅನ್ನ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಅಬ್ಸರ್ವ್ ಮಾಡಬೇಕಾಗಿರೋದು, as a stock market investor ಇದು ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬಹುದು. ಯಾಕಂದ್ರೆ ಎಸ್ಪೆಷಲಿ PSU stock ಗಳಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ಖಂಡಿತ ಇದು ಪಾಸಿಟಿವ್ ನ್ಯೂಸ್. ಯಾಕೆಂದ್ರೆ ಸರ್ಕಾರ ಒಂದು ಲೆವೆಲ್ ಅನ್ನ ಪಾಸ್ ಮಾಡ್ದಾಗಿ, ಯಾಕೆಂದ್ರೆ ಸ್ಪೀಕರ್ ಹುದ್ದೆ ಒಂದು ಕೀ ಪೊಸಿಷನ್, ಜೊತೆಗೆ NDA ಹೊಂದಾಣಿಕೆ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ಟೆಸ್ಟ್ ಇದ್ದಾಗಿದ್ದು ಇತ್ತು ಇವತ್ತು. ಆ ಟೆಸ್ಟ್ ಅನ್ನ NDA ಅಥವಾ ಬಿಜೆಪಿ ಗವರ್ನಮೆಂಟ್ ಪಾಸ್ ಮಾಡಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಸರ್ಕಾರಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋರಿಗೆ, ಹಾಗೆ ಇನ್ಫ್ರಾ, ರಿನ್ಯೂವಬಲ್ ಎನರ್ಜಿ ಈ ರೀತಿಯ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಅಥವಾ ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಇವತ್ತಿನ ಈ ಎಲೆಕ್ಷನ್ ರಿಸಲ್ಟ್. ಸೊ ನಂತರ ಬರುವಂತ ಕೀ ಇವೆಂಟ್ ಬಜೆಟ್ ನೋಡೋಣ, ಬಜೆಟ್ ಯಾವ ರೀತಿ ಇರುತ್ತೆ ಅಂತ. ನಂತರ ಇವತ್ತು ಎರಡು IPOಗಳ ಲಿಸ್ಟಿಂಗ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಕೂಡ. The development ಇವತ್ತು ಲಿಸ್ಟ್ ಆಗಿದೆ, ನೋಡಬಹುದು. 67% ಪ್ರೀಮಿಯಂಗೆ ಲಿಸ್ಟ್ ಆಗಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದಾಗ 46% ಪ್ರೀಮಿಯಂ ತೋರಿಸ್ತಾ ಇತ್ತು ಗ್ರೇ ಮಾರ್ಕೆಟ್ ಅಲ್ಲಿ. ಸೊ ಒಳ್ಳೆ ಲಾಭವನ್ನ ಲಿಸ್ಟಿಂಗ್ ದಿನನೇ ಕೊಟ್ಟಿದೆ, 67%ಗೆ ಲಿಸ್ಟ್ ಆಗಿ. ನಂತರ ಇನ್ನೊಂದು IPO listing ಕೂಡ ಇತ್ತು, ಅದು ಆಸಾನ್ ಲೋನ್ಸ್. ಸೊ ನೋಡಬಹುದು, 6% ಪ್ರೀಮಿಯಂಗೆ ಲಿಸ್ಟ್ ಆಗಿದೆ. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡಿದಾಗ 13% ಇತ್ತು, 6%ಗೆ ಲಿಸ್ಟ್ ಆಗಿದೆ. ಹಾಗೆ 46% ಇದ್ದು 67% ಲಿಸ್ಟ್ ಆಗಿದೆ. ಇದೇ ಆಗೋದು, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪ್ರೀಮಿಯಂ ಎಷ್ಟಿದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತಲ್ಲ, ಆಸುಪಾಸಲ್ಲಿ ಲಿಸ್ಟ್ ಆಗುತ್ತೆ. ಅದು ಪ್ಲಸ್ ಆಗ್ಬೋದು, ಮೈನಸ್ ಆಗ್ಬೋದು. ಬಟ್ the development ಅಲ್ಲಿ ಪ್ಲಸ್ ಆಯ್ತು, ಆಸಾನ್ ಲೋನ್ಸ್ ಅಲ್ಲಿ ಮೈನಸ್ ಆಯ್ತು. ಹೀಗೆ ಕೆಲವು ಸಲ ರಿಯಾಕ್ಷನ್ಗಳು ಇರುತ್ತೆ. ಟೋಟಲ್ ಎರಡು ಲಾಸ್ ಮಾಡಿಲ್ಲ ಇನ್ವೆಸ್ಟರ್ಸ್ಗೆ. The development ಅಂತೂ ತುಂಬಾ ಒಳ್ಳೆ ಲಾಭವನ್ನ ಕೊಟ್ಟಿದೆ. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ, ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಇವತ್ತು ನಿಯರ್ಲಿ 4% ರ್ಯಾಲಿ ಕಂಡು ಬಂದಿದೆ. ಯೂಶುವಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಈ ರೀತಿ ರ್ಯಾಲಿ ಯಾವಾಗಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. 0.5%, 1%, 1.5% ಈ ರೀತಿ ಪರ್ಫಾರ್ಮೆನ್ಸ್ ನಾವು ಸಾಕಷ್ಟು ಸಲ ನೋಡ್ಬೋದು. ಬಟ್ 4% ನಿಯರ್ಲಿ ರ್ಯಾಲಿ ಅವಾಗವಾಗ ಮಾತ್ರ ನೋಡೋಕ್ಕೆ ಸಿಗುತ್ತೆ. ಸೊ ಅಂತ ಒಳ್ಳೆ ರ್ಯಾಲಿ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ನಾವು ನೋಡಬಹುದು, "Reliance Retail wants to deliver groceries" ಈ ಒಂದು ನ್ಯೂಸ್ ಬಂದಿತ್ತು, ಅದು ಕೂಡ ಕಾರಣ ಆಗಿರ್ಬೋದು. ಜೊತೆಗೆ ಕೆಲವು ಬ್ರೋಕರೇಜ್ ಫರ್ಮ್ಸ್ ಕಂಪನಿಯ ಟಾರ್ಗೆಟ್ ಅನ್ನು ಹೈಕ್ ಮಾಡಿದ್ದಾರೆ. 2300 ಕೆಲವರು ಕೊಟ್ಟಿದ್ದಾರೆ, 2350 ಕೆಲವರು ಕೊಟ್ಟಿದ್ದಾರೆ. ಇದು ಕೂಡ ಪಾಸಿಟಿವ್ ಮೊಮೆಂಟಮ್ಗೆ ಕಾರಣ ಆಗಿರ್ಬೋದು. ಓವರ್ ಆಲ್ ಸ್ಟಾಕ್ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ತುಂಬಾ ಒಳ್ಳೆ ಕಂಪನಿ, ಜೊತೆಗೆ ನಮ್ಮ ಸ್ಟಾಕ್ ಮಾರ್ಕೆಟ್ ನ ನಂಬರ್ 1 ಕಂಪನಿ ನೋಡಬಹುದು. 20 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ.
ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್ ನಮ್ಮ ಸ್ಟಾಕ್ ಮಾರ್ಕೆಟ್ ನ ನಂಬರ್ 1 ಸ್ಟಾಕ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ. ನಂತರ ಮಜಗಾಂವ್ ಡಾಕ್ ಸ್ಟಾಕ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, 2.5%. ಮಾರ್ನಿಂಗ್ ಅಂತೂ ಇನ್ನೂ ಜಾಸ್ತಿ ಇತ್ತು, ನಿಯರ್ಲಿ 6% ವರೆಗೂ ಸ್ಟಾಕ್ ಅಪ್ ಆಗಿತ್ತು. ಬಟ್ ನಂತರ ಸ್ವಲ್ಪ ಡೌನ್ ಆಗಿದೆ. ಓವರ್ ಆಲ್ 2.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನ್ಯೂಸ್ ಅಂತೂ ನಿಮಗೆ ಈಗಾಗಲೇ ಗೊತ್ತಿದೆ, ಕಂಪನಿಗೆ ನವರತ್ನ ಸ್ಟೇಟಸ್ ಸಿಕ್ಕಿದೆ. ಸೊ ನವರತ್ನ ಸ್ಟೇಟಸ್ ಸಿಗೋದು ಅಂತಂದ್ರೆ ಕಂಪನಿಗೆ ಒಂದ್ ಸ್ವಲ್ಪ ಫ್ರೀಡಮ್ ಇರುತ್ತೆ. ಸೊ ಮುಂಚೆ ಏನಾಗುತ್ತೆ, ಕಂಪನಿ ಏನಾದ್ರೂ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಸರ್ಕಾರದಿಂದ ಅಪ್ರೂವಲ್ ಬೇಕಾಗ್ತಾ ಇತ್ತು. ಈಗ ಸರ್ಟೈನ್ ಅಮೌಂಟ್ಸ್, ಫಾರ್ ಎಕ್ಸಾಂಪಲ್, ಇದು ಎಕ್ಸಾಕ್ಟ್ ಅಲ್ಲ, ಉದಾಹರಣೆಗೆ ಹೇಳ್ತಾ ಇದ್ದೀನಿ, 1,000 ಕೋಟಿ ಇನ್ವೆಸ್ಟ್ ಮಾಡಬೇಕು ಅಂತ ಇಟ್ಕೊಳ್ಳಿ, ಅಥವಾ 1,000 ಕೋಟಿಗೆ ಬಿಡ್ಡಿಂಗ್ ಮಾಡಬೇಕು ಯಾವುದೋ ಕಂಪನಿಗೆ, ಅದಕ್ಕೆ ಸರ್ಕಾರದ ಅನುಮತಿ ಬೇಕಾಗಿಲ್ಲ. ಮುಂಚೆ ಏನಾಗ್ತಿತ್ತು, ಸರ್ಕಾರದ ಅನುಮತಿ ಬೇಕಾಗೋದು. ಬಟ್ ಈಗ ಏನಾಗುತ್ತೆ, ಅನುಮತಿ ಬೇಕಾಗೋದಿಲ್ಲ. ಅದನ್ನ ಈಸಿಯಾಗಿ ಡಿಸಿಷನ್ ಇಮಿಡಿಯೇಟ್ಲಿ ಕಂಪನಿಯ ಬೋರ್ಡ್ ತಗೊಳ್ಬಹುದು. ಆ ಸ್ವಾತಂತ್ರ್ಯ ಇರುತ್ತೆ, ಆ ಒಂದು ಕೆಲವೊಂದು ಬೆನಿಫಿಟ್ಸ್ ಇರುತ್ತೆ ನವರತ್ನ ಸ್ಟೇಟಸ್ ಸಿಗೋದ್ರಿಂದ. ಅದೊಂದು ಪಾಸಿಟಿವ್ ನ್ಯೂಸ್ ಯಾವತ್ತು ಯಾವ ಕಂಪನಿಗೂ ಕೂಡ, ಎಸ್ಪೆಷಲಿ ಸರ್ಕಾರಿ ಕಂಪನಿಗಳಿಗೆ. ಇದು ಸಿಗೋದೇ ಸರ್ಕಾರಿ ಕಂಪನಿಗಳಿಗೆ. ಹಾಗಾಗಿ ಆ ಒಂದು ಸ್ಟೇಟಸ್ ಸಿಕ್ಕಿತ್ತು, ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಟೈಮ್ ಟೆಕ್ನೋಪ್ಲಾಸ್ಟ್, ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ 55 ಕೋಟಿ ಆರ್ಡರ್ ಸಿಕ್ಕಿದೆ ಅಂತ ನೀವು ಇಲ್ಲಿ ನೋಡಬಹುದು. ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಮಾರ್ನಿಂಗ್ ಅಂತೂ ತುಂಬಾ ಚೆನ್ನಾಗಿ ಓಪನ್ ಆಯ್ತು. ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಆಗಿ ಓವರ್ ಆಲ್ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 7,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಸ್ಟಡಿ ಮಾಡಬಹುದು. ನಂತರ ಗುಲ್ಶನ್ ಪಾಲಿಯೋಲ್ಸ್, ಇದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. Company grain based ethanol plant ನ ಅಸ್ಸಾಂ ಅಲ್ಲಿ ಶುರು ಮಾಡಿದೆ ಅಂತ. ಒಳ್ಳೆ ರಿಯಾಕ್ಷನ್ ಬಂದಿದೆ. 1.5% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ HAL ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯ ಬೋರ್ಡ್ ಮೀಟಿಂಗ್ ಇತ್ತು. ಬೋರ್ಡ್ ಮೀಟಿಂಗ್ ಅಲ್ಲಿ ನೋಡಬಹುದು, ₹13 ಪರ್ ಶೇರ್ ಡಿವಿಡೆಂಡ್ ಅನ್ನ ಅನೌನ್ಸ್ ಮಾಡಿದೆ ಕಂಪನಿ. ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಏನಂತ ಒಳ್ಳೆ ರಿಯಾಕ್ಷನ್ ಬಂದಿಲ್ಲ. ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. 1.65% ಅಥವಾ ₹88 ಡೌನ್ ಆಗಿದೆ. ಬಟ್ ಶೇರ್ ಹೋಲ್ಡರ್ಸ್ಗೆ ₹13 ಡಿವಿಡೆಂಡ್ ಅಂತ ಸಿಗುತ್ತೆ. ಆದ್ರೆ ಅದಕ್ಕೆ ಸಮಯ ತಗೊಳುತ್ತೆ. ಯಾಕಂದ್ರೆ ಕಂಪನಿಯ AGM August ಅಲ್ಲಿ ಇದೆ. ಆಗಸ್ಟ್ ಅಲ್ಲಿ AGM ಆದ್ಮೇಲೆ AGM ಅಲ್ಲಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ತಗೊಂಡು ನಂತರ ಕ್ರೆಡಿಟ್ ಮಾಡುತ್ತೆ. ಅದಕ್ಕೆ ಸಮಯ ತಗೊಳುತ್ತೆ. ನಂತರ ICICI bank ಇವತ್ತು ಮೋರ್ ದನ್ 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಕೆಲವು ನ್ಯೂಸ್ಗಳು ಬಂದಿದ್ದಾವೆ. Especially company 100 billion market cap ಅನ್ನ ಟಚ್ ಮಾಡಿದೆ ನಿನ್ನೆ. ಜೊತೆಗೆ ಕೆಲವು ಬ್ರೋಕರೇಜ್ ಫರ್ಮ್ಸ್ ಇದಕ್ಕೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಜೊತೆಗೆ ಒಳ್ಳೆ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. 1300 ಅಬೋವ್ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕೆ ಸ್ಟಾಕ್ ಸುದ್ದಿಲಿತ್ತು. ಓವರ್ ಆಲ್ 1% ಅಪ್ ಅಲ್ಲಿ ICICI bank closing ಅನ್ನು ಕೊಟ್ಟಿದೆ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ಪ್ರೈವೇಟ್ ಬ್ಯಾಂಕಿಂಗ್ ಸೆಗ್ಮೆಂಟ್ ಅಲ್ಲಿ ನಂಬರ್ 2 ಕಂಪನಿ. ಫಸ್ಟ್ HDFC bank ಆದ್ರೆ ಎರಡನೇದು ICICI bank. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ. 8.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ 30% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 177% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ ಹಿಂದೂಸ್ತಾನ್ ಫುಡ್ಸ್. ಇವತ್ತು ನೋಡಬಹುದು, 5.5% ರ್ಯಾಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಸುದ್ದಿ ಏನಂತಂದ್ರೆ, ಕಂಪನಿಯಲ್ಲಿ ಬ್ಲಾಕ್ ಡೀಲ್ ಆಗಿದೆ. ಸುಮಾರು 1.27 ಕೋಟಿ ಷೇರುಗಳು ಕೈ ಬದಲಾಗಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ 5.5% ಅಲ್ಲಿ ಬಂದಿದೆ. ನಾವು ಸಾಕಷ್ಟು ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ಕೆಲವು ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಕೆಲವು ನೆಗೆಟಿವ್ ಪರ್ಫಾರ್ಮೆನ್ಸ್ ಇರುತ್ತೆ. ನಿನ್ನೆ ಕೂಡ ಒಂದು ಕಂಪನಿಯನ್ನ ನೋಡಿದ್ವಿ, ಹ್ಯಾಪಿಯೆಸ್ಟ್ ಮೈಂಡ್ಸ್, ಡೌನ್ ಪರ್ಫಾರ್ಮೆನ್ಸ್ ಇತ್ತು. 91 ಲಕ್ಷ ಷೇರುಗಳು ಹ್ಯಾಂಡ್ಸ್ ಬದಲಾಯಿತು ನಿನ್ನೆ, ಡೌನ್ ಆಯ್ತು ಅದು. ಇದರಲ್ಲಿ ನೋಡಿದ್ರೆ ಇವತ್ತು 1.27 ಕೋಟಿ ಷೇರುಗಳು ಹ್ಯಾಂಡ್ಸ್ ಬದಲಾಗಿದೆ. ಸ್ಟಿಲ್ 5.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಆ ಡೀಲ್ ಪಾಸಿಟಿವ್ ಆಗುತ್ತಾ, ನೆಗೆಟಿವ್ ಆಗುತ್ತಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ನಂತರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅನ್ನೋದು ಕೂಡ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. 6,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. FMCG segment ಅಲ್ಲಿ ಕೆಲಸ ಮಾಡುವಂತದ್ದು. ನಾವು ಈ ಹಿಂದೆ ಸಾಕಷ್ಟು ಸಲ ಸ್ಟಾಕ್ ಅನ್ನ ಕವರ್ ಮಾಡಿದ್ವಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ company. In case 5 years performance ಅನ್ನು ನೋಡಿದ್ರೆ ನೋಡಬಹುದು, ಮೋರ್ ದನ್ 500% ಪಾಸಿಟಿವ್ ಇದೆ. ನಂತರ ವೇದಾಂತ. ವೇದಾಂತದಲ್ಲಿ ನೋಡಬಹುದು, ಇವತ್ತು 2.65% ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. "Vedanta stake worth ₹7,485 crore sold in block deal. Promoter entity may have sold." So Vedanta management ಅನ್ನ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಈ ಮ್ಯಾನೇಜ್ಮೆಂಟ್ ಬಗ್ಗೆ ನನಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇಲ್ಲ, ನಾನು ನಂಬೋದಿಲ್ಲ ಅಂತ. ಸೊ ಇದೇ ಕಾರಣಕ್ಕೆ ನಾನು ಭಾನುವಾರದ ವಿಡಿಯೋದಲ್ಲಿ ಒಂದು ನ್ಯೂಸ್ ಕವರ್ ಮಾಡಿದ್ದೆ. ಹಳೆ ನ್ಯೂಸ್ ಅದು, ಎಕನಾಮಿಕ್ ಟೈಮ್ಸ್ ಅಲ್ಲಿ ಕವರ್ ಮಾಡಿದ್ದಂತದ್ದು ನೋಡಬಹುದು. ಇದೇ ರೀತಿ ನ್ಯೂಸ್ ಇತ್ತು, "Promoter may sell 2.5% stake" ಅಂತ ಬಂದಿತ್ತು. ಅದಕ್ಕೆ ನಂತರ ಕಂಪನಿಯ ಸ್ಪೋಕ್ ಪರ್ಸನ್ ಇಂದ ಕ್ಲಾರಿಫಿಕೇಶನ್ ಕೂಡ ಬಂದಿತ್ತು, ಕಂಪನಿಯಲ್ಲಿ ಆ ರೀತಿಯ ಯಾವುದೇ ಪ್ಲಾನ್ ಇಲ್ಲ ಅಂತ. ಬಟ್ ಇವತ್ತು ನೋಡಿದ್ರೆ ಬ್ಲಾಕ್ ಡೀಲ್ ಆಗಿದೆ ಅಂತ ನ್ಯೂಸ್ ಬಂದಿದೆ. ಸೊ ಇದೇ ಕಾರಣಕ್ಕೆ ನಾನು ಈ ಕಂಪನಿಯನ್ನ ಅವಾಯ್ಡ್ ಮಾಡ್ತೀನಿ. ಸೊ ಇಲ್ಲೂ ಕೂಡ ನೋಡಬಹುದು, "Vedanta promoter confirm stake sale to cut debt." ಅಂದ್ರೆ ಸಾಲವನ್ನ ತೀರಿಸಲಿಕ್ಕೆ ಸ್ಟೇಕ್ ಸೇಲ್ ಮಾಡಿದ್ದಾರೆ ಅಂತ ನ್ಯೂಸ್ ಹೇಳ್ತಿದೆ. ಅದು ಕನ್ಫರ್ಮೇಶನ್ ಕೂಡ ಅವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ CNBC TV 18 news. So ಭಾನುವಾರ ಅಥವಾ ಶನಿವಾರ ಹೇಳಿದ್ರು ಇಲ್ಲ, ಯಾವುದೇ ರೀತಿಯ ಪ್ಲಾನ್ ಇಲ್ಲ ಅಂತ. ಇವತ್ತು ನೋಡಿದ್ರೆ ಸ್ಟೇಕ್ ಸೇಲ್ ಮಾಡಿದ್ದಾರೆ. ಇದೇ ಕಾರಣಕ್ಕೆ ಇವರನ್ನು ನಂಬಕ್ಕಾಗೋದಿಲ್ಲ. ಯಾಕಂದ್ರೆ ಅವತ್ತು ರೆಸ್ಪಾಂಡ್ ಮಾಡದೆ ಸುಮ್ಮನೆ ಇದ್ದಿದ್ರು ಆಗ್ತಾ ಇತ್ತು. ರೆಸ್ಪಾಂಡ್ ಮಾಡದೆ ಸುಮ್ಮನೆ ಇದ್ದಿದ್ರೆ ಏನು ಅನ್ನಿಸ್ತಾ ಇರ್ಲಿಲ್ಲ ಇನ್ವೆಸ್ಟರ್ಸ್ಗೂ ಕೂಡ. ಅವತ್ತು ನೋಡಿದ್ರೆ ಇಲ್ಲ, ಆ ತರದ ಪ್ಲಾನ್ ಇಲ್ಲ ಅಂತೇಳಿ ಇವತ್ತು ಸೆಲ್ ಮಾಡೋದು ಅಂತಂದ್ರೆ ಅಗೇನ್ ಒಂದು ಡೌಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಇನ್ವೆಸ್ಟರ್ಸ್ ಮೈಂಡ್ ಅಲ್ಲಿ. ನಾನಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ತೇನೆ, ಅವಾಯ್ಡ್ ಮಾಡಿದ್ದೀನಿ ಇಲ್ಲಿವರೆಗೂ ಕೂಡ. ಈ ಗ್ರೂಪ್ ನ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ಪ್ರಿಫರ್ ಮಾಡೋದಿಲ್ಲ. ನಾನು ಆಲ್ಮೋಸ್ಟ್ ನನ್ನ ವಿಡಿಯೋಗಳಲ್ಲೂ ಕೂಡ ಕವರ್ ಮಾಡಿದಾಗೆಲ್ಲ ಈ ಪಾಯಿಂಟ್ ಅನ್ನ ಹೈಲೈಟ್ ಮಾಡಿದ್ದೀನಿ. ಈ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ನಾವು ಭರವಸೆ ಇಡೋಕ್ ಆಗೋದಿಲ್ಲ, ಆ ರೀತಿಯ ಮ್ಯಾನೇಜ್ಮೆಂಟ್. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇವತ್ತಿಂದ ತಗೊಳ್ಳಿ. ಭಾನುವಾರದ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ ಕೂಡ, ನ್ಯೂಸ್ ಅನ್ನು ಕವರ್ ಮಾಡಿದ್ದೆ. ಭಾನುವಾರದ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಸೊ ನಂತರ ಅದಾನಿ ಟೋಟಲ್ ಗ್ಯಾಸ್ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ, ಕಂಪನಿಗೆ ಜಲಂಧರಲ್ಲಿ ಸಿಟಿ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ಗೆ ಸಂಬಂಧಪಟ್ಟಂತೆ ಕಂಪನಿಗೆ ಅಪ್ರೂವಲ್ ಸಿಕ್ಕಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ನಾರ್ಮಲ್ ಆಗಿ 0.28% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಾರ್ಮಲ್ ಆಗಿ ಅಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ಕೂಡ ಬಂದಿದೆ ಸ್ಟಾಕ್. ಖಂಡಿತ ಸಿಟಿ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಗೆ ಸಂಬಂಧಪಟ್ಟಂತೆ ಅಪ್ರೂವಲ್ ಸಿಕ್ಕಿರೋದು ಇದಕ್ಕೆ ಪಾಸಿಟಿವ್ ನ್ಯೂಸ್. ನೋಡೋಣ ಮುಂದುವರೆದ ಯಾವ ರೀತಿ ಅಪ್ಡೇಟ್ಗಳು ಬರುತ್ತವೆ ಅಂತ. ನಂತರ ವೋಡಾಫೋನ್ ಐಡಿಯಾದಲ್ಲಿ ನೋಡಬಹುದು, ಇವತ್ತು 5% ರ್ಯಾಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಇತ್ತು. ಅದೇನಂತಂದ್ರೆ, ಕಂಪನಿ ಸ್ಯಾಮ್ಸಂಗ್ ಜೊತೆ 4G and 5G radio network ಗೆ ಸಂಬಂಧಪಟ್ಟಂತೆ ಮಾತುಕತೆಗಳನ್ನ ಆಡ್ತಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಸೊ ಮೇ ಬಿ ಆ ನ್ಯೂಸ್ ಪಾಸಿಟಿವ್ ಆಗಿ ಕೂಡ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು. So ನಾನು ಹಿಂದೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಕಂಪನಿ ಸ್ಟ್ರಗಲ್ ಮಾಡ್ತಿರುವಂತದ್ದು, ಬಿಸ್ನೆಸ್ ವೈಸ್ ಕೂಡ ತುಂಬಾನೇ ಇಂಪ್ರೂವ್ಮೆಂಟ್ ಆಗಬೇಕಾಗಿದೆ. ಹಾಗಾಗಿ ಇನ್ವೆಸ್ಟ್ ಮಾಡೋದಾದ್ರೆ ಇಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಹೋಗೋದು ಬೆಟರ್. ಬಲ್ಕ್ ಇನ್ವೆಸ್ಟ್ಮೆಂಟ್ ಮಾಡೋದು ಖಂಡಿತ ಡೇಂಜರಸ್ ಆಗ್ಬೋದು ಈ ಕಂಪನಿಯಲ್ಲಿ. ಯಾಕಂದ್ರೆ ಕಂಪನಿ ಸ್ಟ್ರಗಲ್ ಮಾಡ್ತಿದೆ. So ಹಾಗಾಗಿ ನಿಮ್ಮ ರಿಸ್ಕ್ ಪ್ರೊಫೈಲ್ಗೆ ತಕ್ಕಂತೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಈ ತರದ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ನಂತರ ಇವತ್ತು ಟೆಕ್ಸ್ಟೈಲ್ ಸ್ಟಾಕ್ಗಳಲ್ಲಿ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೆಜಾರಿಟಿ ಸ್ಟಾಕ್ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೋಡಬಹುದು. ಸುಮಾರು ಸ್ಟಾಕ್ಗಳು ಎಲ್ಲಾನು ಕೂಡ ಟೆಕ್ಸ್ಟೈಲ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು. ಇದಕ್ಕೆ ಕಾರಣ ಏನಂತಂದ್ರೆ, ಸರ್ಕಾರ ಈ ಹಿಂದೆ PLI scheme ಅನ್ನ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ಸುಮಾರು 10,000 ಕೋಟಿ PLI scheme. ಈಗ ಮತ್ತೆ ಅದನ್ನ ಎಕ್ಸ್ಟೆಂಡ್ ಮಾಡಬಹುದು ಅನ್ನೋಂತ ನ್ಯೂಸ್ ಬಂದಿದೆ. ಎಕ್ಸ್ಟೆಂಡ್ ಮಾಡಿಲ್ಲ, ಮಾಡಬಹುದು ಅನ್ನೋಂತ ನ್ಯೂಸ್ ಬಂದಿದೆ. ಹಾಗಾಗಿ ಈ ಸೆಕ್ಟರ್ನ ಮೇಲೆ ಸ್ವಲ್ಪ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇಲ್ಲಿ ತುಂಬಾನೇ ರಿಸ್ಕಿ ಕಂಪನೀಸ್ ಎಲ್ಲ ಕೂಡ. ನಾವು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಈ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ನಾವು ಡೈಲಿ ಯೂಸ್ ಮಾಡುವಂತದ್ದು ಟೆಕ್ಸ್ಟೈಲ್, ಸ್ಟಿಲ್ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ಹಾಗಾಗಿ ಸ್ಟಡಿ ಮಾಡೋದಾದ್ರೆ ಯಾವಾದ್ರೂ ಲೀಡರ್ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.